ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದ ಬಾಳು ಬಿಳುಗಿ ಈ ವಿಡಿಯೋ ಮಾಡೋಕ್ಕಿರೋ ಕಾರಣ ಇಷ್ಟ ಜಿ ಕನ್ನಡಕ್ಕೆ ಸೆಲೆಕ್ಟ್ ಆದ್ಮ್ಯಾಗ ಎಂದೂ ಕಾಣಲಾರ್ದಂಥ ಒಂದು ಖುಷಿ ಕಾಣಕತ್ತೀನಿ ಅದಕ್ಕೆ ಕಾರಣ ನಮ್ಮ ಜಾನಪದ ಮಂದಿ ಹಿಂಗೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಪ್ರತಿಯೊಬ್ಬರು ಮತ್ತು ಈ ಕಡೆಯಿಂದ ಆ ಕಡೆ ಹೋದಂಥ ನಮ್ಮ ಅಣ್ಣ ಒಂದು ಕೆಲಸ ಕಾರ್ಯ ಎಲ್ಲೇ ಹೋದ್ರೂ ಬರೀ ಬೆಂಗಳೂರು ಮಂಗಳೂರು ಅಷ್ಟ ಅಂತಲ್ಲ ಈಗ ರಾಜ್ಯ ಬಿಟ್ಟು ದೇಶ ಬಿಟ್ಟು ಹೋದವರು ಕೂಡ ಹೋಗೊಬ್ರನ್ನ ಕಾಲ್ ಮಾಡೋಕೆ ಮಾಡಿ ಅಣ್ಣ ನೀ ಸೆಲೆಕ್ಟ್ ಆಗಿದ್ದೀರಿ ನಮಗೆ ಭಾಳ ಖುಷಿ ಆಗೈತಿ ನಾವು ನೀನು ಚೆನ್ನಾಗಿ ಕೇಳ್ತಿರ್ತೀವಿ ಅಂತೇಳಿ ಹೇಳಾರ ಭಾಳ ಖುಷಿ ಅಂದ್ರೆ ಭಾಳ ಖುಷಿ ಆಗತೈತಿ ಇಷ್ಟು ದಿನದೊಳಗೆ ಈಗ ಒಂದು ಒಂದು ಸಪೋರ್ಟ್ ಆಗಲಿ ನಿಮ್ಮ ಸಪೋರ್ಟು ನಿಮ್ಮ ಪ್ರೀತಿ ಇವತ್ತು ನಮ್ಮ ಕಣ್ಣಿಗೆ ಬಿದ್ದದ್ದು ಭಾಳ ಅಂದ್ರೆ ಭಾಳ ಈಗ ಸೆಲೆಕ್ಟ್ ಅಂತರೂ ಆಗೇನರೀ ನೆಕ್ಸ್ಟ್ ಇನ್ನೂ ಅವರು ಯಾವ ಥರ ಟಾಸ್ಕ್ ಇರ್ತಾವಾಗಲಿ ನೆಕ್ಸ್ಟ್ ನಮ್ಮ ಕೈಯಿಂದ ಎಷ್ಟು ಪ್ರಯತ್ನ ಆಗುತ್ತೆ ಆ ಸರಸ್ವತಿ ತಾಯಿ ನಮ್ಗೆ ಎಷ್ಟು ಶಕ್ತಿ ಕೊಡ್ತಾಳೆ ಅಷ್ಟು ಶಕ್ತಿನೂ ಮೀರಿನ ಅಲ್ಲಿ ಎದ್ದು ನಿಮ್ಮ ಮನರಂಜಿಸುವಂಥ ಕೆಲಸನ ಮಾಡ್ತೀನಿ ಇದೇ ಥರ ಸಪೋರ್ಟ್ ದಂಡಿಮಠ ಇರಲಿ ಸರಿಗಮಪ್ಪಕ್ಕಾಗಲಿ ಹೊರಗೆ ನಮ್ಮ ಶೋದಾಗಾಗಲಿ ನಾವು ಮಾಡುವಂಥ ಯೂಟ್ಯೂಬ್ ವರ್ಕ್ಗಳಾಗಲಿ ಎಲ್ಲದಕ್ಕೂ ನಿಮ್ಮ ಸಪೋರ್ಟ್ ನನಗೆ ಬೇಕು ಈ ವಿಡಿಯೋ ಮಾಡೋಕೆಂಥ ಕಾರಣ ಇಷ್ಟ ಮೊನ್ನೆ ಜಿ ಕನ್ನಡಕ್ಕೆ ಸೆಲೆಕ್ಟ್ ಆದ್ಮ್ಯಾಗ ಅದು ಟೆಲಿಕಾಸ್ಟ್ ಆದ್ಮ್ಯಾಗ ಅದನ್ನು ತೊಗೊಂಡು ವೈರಲ್ ಮಾಡಿದಂಥ ನಮ್ಮ ತಮ್ಮರಿಗೆ ನೆಕ್ಸ್ಟ್ ಇಟ್ಟು ದಿನ ನನಗೆ ಸಾಹಿತ್ಯ ಕೊಟ್ಟು ನನ್ನ ಹಾಡನ್ನ ಅಂತೇಳಿ ನಂತ ಸಪೋರ್ಟ್ ಮಾಡಿದಂಥ ಎಲ್ಲ ಹಾಡಿನ ಸಾಹಿತ್ಯಕಾರಿಗಳಿಗಾಗ್ಲಿ ಹಂಗೆ ನಮ್ಮ ಯೂಟ್ಯೂಬ್ ವಿಡಿಯೋ ಮಾಡಿರುವಂಥ ಕ್ಯಾಮ್ರಾಮನ್ ಎಡಿಟರ್ ಆಗಲಿ ಡೈರೆಕ್ಷನ್ ಅವರಾಗಲಿ ಡ್ಯಾನ್ಸ್ ಮಾಸ್ಟರ್ಗಳಾಗಲಿ ಎಲ್ಲರಿಗೂ ಕೂಡ ಮತ್ತು ಕ್ರಿಯೇಷನ್ ಮಾಡುವಂಥ ಹುಡುಗರಿಗೆ ಪ್ರತಿಯೊಬ್ಬರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು ಈಗ ಏನು ಸಪೋರ್ಟ್ ಮಾಡೋಕ್ಕೀರಿ ದಯವಿಟ್ಟು ಬಾಳು ಬೆಳಗುಂದಿ ಅನ್ನೋ ಹೆಸರಿರುವ ಮಠನೂ ಕೂಡ ನೀವು ಇದೇ ಥರ ಸಪೋರ್ಟ್ ನನಗೆ ಬೇಕು ಸಪೋರ್ಟ್ ಮಾಡ್ತೀರಿ ಮಾಡಿರಿ ಭಾಳ ಅಷ್ಟ ಇನ್ನೂ ಸಪೋರ್ಟ್ ಮಾಡಿರಿ ಅಂತ ನಾನು ಕೇಳ್ಕೊತೀನಿ ಈಗ ಮಂಟಿಯವ್ರಿಗೆ ಮತ್ತು ಎರಡು ಮೂರು ದಿನ ಟೈಮ್ ಇತ್ತು ವಾಪಸ್ ಬಂದಿದ್ದೆ ಇವತ್ತು ಬೆಂಗಳೂರಿಗೆ ಹೊಟ್ಟಿನಿ ಏನೋ ಒಂದು ವಿಡಿಯೋ ಮಾಡಿ ಎಲ್ಲರಿಗೂ ಹೋಗ್ಕೊತೀನಿ ತಿಳಿಸ್ಬೇಕು ಅನ್ನೋದು ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗ್ತದೆ ಎಲ್ಲರ ನಮ್ಮ ಇಲ್ಲೇ ಅಂತಲ್ಲ ಇಲ್ಲೇ ಅಂತಲ್ಲ ನಾವು ಬಂದು ಒಬ್ಬೊಬ್ರಿಗೆ ಫೋನ್ ರೆಸ್ಪಾನ್ಸ್ ಮಾಡೋಕ್ಕಾಗಿಲ್ಲ ಒಬ್ಬೊಬ್ಬರಿಗೆ ಡೈರೆಕ್ಟ್ ಮೀಟ್ ಆದವ್ರಿಗಂತೂ ಅಂತೂ ಮಾತಾಡ್ಸಿವಿ ಬಟ್ ಎಲ್ಲರ ಕಾರ್ಯಕ್ರಮಕ್ಕೆ ಹೋದಲ್ಲೇ ಆಗಲಿ ಬಂದಲ್ಲೇ ಆಗಲಿ ಕರೆಕ್ಟಾಗಿ ನಿಂತು ಕೂತು ಮಾತಾಡೋಕ್ಕಾಗಿಲ್ಲ ಆಕೈತಿ ಏನೋ ಒಂದು ಅಂತೇಳಿ ನಾವು ಮಾಡಿರ್ತೀವಿ ಅದರಿಂದ ಯಾರ ಮನ್ಷಿಕರ ಬೇಜಾರಾಗಿದ್ರೆ ನಮ್ಮ ಫೋನ್ ಕಲ್ ಮಿಶ್ ಮಾಡೋಕ್ಕಂಥೇಳಿ ಇಷ್ಟು ಮತ್ತೆ ಕಾಲ್ ಮಾಡಕ್ಕೆ ಟ್ರೈ ಮಾಡ್ರಿ ಈಗ ನಮ್ಗೆ ಫೋನ್ ಶೂಸ್ ಆಗಿರ್ತಾವೆ ಅದಕ್ಕೋಸ್ಕರ ಯಾರ ಮನ್ಸಿಗೆ ಬೇಜಾರಾಗಿದ್ರೆ ನಮ್ಮ ಕಡೆಯಿಂದ ದಯವಿಟ್ಟು ಕ್ಷಮೆ ಇರಲಿ ಏನೋ ಒಂದು ಸಣ್ಣ ನಮ್ಮ ಮನ್ಯಾಗ ಹುಡುಗ ಮಾಡ್ಯಾರಪ್ಪ ಅನ್ನೋ ತನ ಒಂದು ಬಟ್ಟೆ ಹಾಕೊಂಡು ಸಪೋರ್ಟ್ ಮಾಡಿರಿ ನಾನು ಉತ್ತರ ಕರ್ನಾಟಕದ ಹೆಸರು ತರ್ತೀನಿ ಅಂತ ನನ್ನ ಮನಸ್ಸಿನಾಗಿಲ್ಲ ಬಟ್ ಒಂದು ಉತ್ತರ ಕರ್ನಾಟಕದಾಗ ನಾವು ಹುಟ್ಟಿವಪ್ಪ ಉತ್ತರ ಕರ್ನಾಟಕದವ್ರ ನಾವು ಅಂತ ತಿಳ್ಕೊಳಕ್ ನಮ್ಗೆ ಐತಿ ಉತ್ತರ ಕರ್ನಾಟಕದವ್ರ ಅಲ್ಲಿ ಮಟ್ಟಿ ಅನ್ನೋದು ಖುಷಿ ಐತಿ ಅಂದ್ರೆ ಬಹಳ ಖುಷಿ ಐತಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಮತ್ತ ಈ ಸರಿಗಮ್ಮಪ್ಪ ಸೆಲೆಕ್ಟ್ ಆದ್ಮ್ಯಾಗ ಎಲ್ಲರೂ ಬ್ಯಾನರ್ ಗಳನ್ನ ಮಾಡಿ ಎಡಿಟಿಂಗ್ ಗಳನ್ನ ಮಾಡಿ ನಮ್ಮ ಫೋಟೋ ಹಾಕಿ ಬ್ಯಾನರ್ ಗಳು ಮಾಡಿ ಊರಾಗೆಲ್ಲ ಹಾಕಿ ಆಲಿನ ಅಭಿಷೇಕ ಮಾಡಕತ್ತೀರಿ ಬಹಳ ಅಂದ್ರೆ ಬಹಳ ಖುಷಿ ಆಗತೈತಿ ಸೆಲೆಕ್ಟ್ ಆಗಿದ್ದಕ್ಕೆ ಅಭಿನಂದನೆಗಳನ್ನ ತಿಳ್ಸಾಕತ್ತಿರಿ ನಾ ಭಾಳ ಅಂದ್ರೆ ಋಣಿ ಅದ ನಿಮಗ ಿಂತ ಹಿಂದೆ ಎಷ್ಟೋ ಜನ ಟ್ಯಾಟೋಗಳನ್ನು ಹಾಕೊಂಡ್ರಿ ಕೈ ಮ್ಯಾಗ ಮ್ಯಾಗ ಫೋಟೋಗಳನ್ನ ತೊಗೊಂಡಿರಿ ನೆಕ್ಸ್ಟ್ ಎಷ್ಟೋ ಸಾವಿರಾರು ಟಿ ಶರ್ಟ್ಗಳನ್ನು ಮಾಡಿಸಿದಿರಿ ಎಲ್ಲರಿಗೂ ನನ್ನ ಕಡೆಯಿಂದ ಹೃದಯಪೂರ್ವವಾದ ಧನ್ಯವಾದಗಳು ಈಗ ಸಾಂಗ್ಗಳು ಹಾಕಿದ ತಕ್ಷಣ ಮಿಲಿಯನ್ ಗಂಟ್ಲಿ ವ್ಯೂಸ್ಗಳು ಉಂಟು ಅದು ಅಂತೂ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಐತಿ ಒಂದು ನಾ ಮಾಡಿದ ಪ್ರಯತ್ನಕ್ಕೆ ಇಷ್ಟು ಜನ ಸಪೋರ್ಟ್ ಐತಲ್ಲ ಅಂತ ಭಾಳ ಅಂದ್ರೆ ಭಾಳ ಖುಷಿ ಐತಿ ಎಲ್ಲ ಟ್ಯಾಟೋ ಹಾಕೊಂಡಂಥವ್ರಿಗೆ ನೆಕ್ಸ್ಟ್ ಟಿ ಶರ್ಟ್ ಗಳನ್ನ ಮಾಡಿದಂಥವರಿಗೆ ಪ್ರತಿಯೊಂದುವರೆಗೆ ಬ್ಯಾನರ್ ಹಾಕಿದಂಥವರಿಗೆ ಎಲ್ಲರಿಗೂ ಕೂಡ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಪ್ರತಿಯೊಂದು ಅಪ್ಡೇಟ್ ನ ಈಗ ನಮ್ಮ ಇನ್ಸ್ಟಾಗ್ರಾಮ್ ಆಗಲಿ ಯೂಟ್ಯೂಬ್ ಆಗಲಿ ಮ್ಯಾನೇಜ್ ಮಾಡುವಂತ ನಮ್ಮ ಅವರು ಮ್ಯಾನೇಜ್ ಮಾಡ್ತಿರ್ತಾರೆ ಇಲ್ಲ ಬಾಳುವ ನನ್ನ ಕಡೆಯಿಂದ ಒಂದೇನೋ ಆಗೈತಿ ಅಂತೇಳಿ ಎಲ್ಲರೂ ತಪ್ಪಿದ್ರೆ ದಯವಿಟ್ಟು ಕಾಲ್ ಮಾಡಿ ಮೆಸೇಜ್ ಮಾಡಿ ನನಗೆ ತಿಳಿಸ್ರಿ ನಾನು ತಿದ್ಕೋತೀನಿ